ಭಾರತದಲ್ಲಿ ಗೋಲ್ಡ್ ಪ್ರೈಸ್ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ ಆಗಿದೆ. ಜನರ ಹತ್ರ ದುಡ್ಡಿಲ್ಲ, ಕೆಲಸನೂ ಇಲ್ಲ, ಬಂದಿದ್ದ ಸಂಬಳ ಮೂವತ್ತು ದಿವಸಕ್ಕೆ ಸಾಲ್ತಾ ಇಲ್ಲ. ಸಿದ್ದರಾಮಯ್ಯನವರು ಬೆಲೆ ಏರಿಸಿದ್ದಾರೆ, ಮೋದಿನೂ ಬೆಲೆ ಏರಿಸಿದ್ದಾರೆ. ಬರೋ ಸಂಬಳ ಹದಿನೈದು ಸಾಲತ್ತೆ, ಇನ್ನು ಹದಿನೈದು ಸಂಬಳ ಇಲ್ಲ. ಆದ್ರೂ ಇಷ್ಟು ಬೆಲೆ ಏರ್ತಾ ಇದೆಯಲ್ಲ ಚಿನ್ನ ಭಾರತದಲ್ಲಿ, ಕರ್ನಾಟಕದಲ್ಲಿ ಯಾರು ಪರ್ಚೇಸ್ ಮಾಡ್ತಾವ್ರೆ? ನನಗೆ ವ್ಯೂವರ್ಸ್ ಅಲ್ಲಿ ನನಗೆ ಒಪಿನಿಯನ್ ಕೊಡಬೇಕು. ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಈ ವೀಕಲ್ಲಿ ಒಂದು ಹತ್ತು ಗ್ರಾಮ್ ಚಿನ್ನ ತಗೊಳಕ್ಕೆ ಎಷ್ಟು ಜನಕ್ಕೆ ಕೆಪಾಸಿಟಿ ಇದೆ? ಎಲ್ಲರೂ ಅಯ್ಯೋ ಚಿನ್ನ ಬಿಟ್ಟಾಗುರು ಈ ತಿಂಗಳು ಮನೆ ನಡೆಸಿದ್ರೆ ಸಾಕು ಅನ್ನೋದಿದ್ರೆ ದಯಮಾಡಿ ಕಮೆಂಟ್ ಮಾಡಿ. We want people's view. ಹತ್ತು ಗ್ರಾಮ್ ಚಿನ್ನದ ಬೆಲೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ. ಒಬ್ಬ ಸಾಮಾನ್ಯ ಮನುಷ್ಯ ತಾಲಿ ಚೈನ್ ಮಾಡಿಸ್ಬೇಕು ಅಂದ್ರೆ ಒಂದೂವರೆ ಲಕ್ಷ ಬೇಕು. ತಾಲಿ ತಾಲಿ ಚೈನ್ ಮಾಡಿಸ್ಬೇಕಾದ್ರೆ ಐದು ಲಕ್ಷ ಬೇಕು. ತಾಲಿ ಮತ್ತೆ ತಾಲಿ ಚೈನು. ಒಂದು ತಾಲಿ ಚೈನ್ ಮಾಡಿಸ್ಬೇಕಾದ್ರೆ ಇಡೀ ಜೀವನದ ಸಂಪಾದನೆಯನ್ನ ನಾವು ಇನ್ವೆಸ್ಟ್ ಮಾಡಬೇಕಾದಂತ ಸಮಯದಲ್ಲಿ ಇಷ್ಟು ಬೆಲೆ ಏರ್ತಾ ಇದೆಯಲ್ಲ, ಯಾರು ಪರ್ಚೇಸ್ ಮಾಡ್ತಾ ಇದ್ದಾರೆ ಚಿನ್ನ? ಉತ್ತರ ಇದೆ. ಯಾವ ದೇಶದಲ್ಲಿ this research this research ಏನೋ on increasing gold price in other countries and also in India. ಭಾರತದಲ್ಲಿ ಯಾಕೆ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ ಅಂತ. ಬಡತನ ಇದೆ, ಬರ್ತಾ ಇರುವಂತ ಸಂಬಳ ಸಾಲ್ತಾ ಇಲ್ಲ, ನಿರುದ್ಯೋಗ ಇದೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅಧಿಕಾರಿಗಳು ರಾಜಕಾರಣಿಗಳು ಮಜವಾಗಿದ್ದಾರೆ. ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಯಾರು ಪರ್ಚೇಸ್ ಮಾಡ್ತಾ ಇದಾರೆ? Eighty percent ninety percent of the people gold ನ ಪರ್ಚೇಸ್ ಮಾಡೋ ಪರಿಸ್ಥಿತಿಲಿಲ್ಲ. ಬದುಕನ್ನ ಪ್ರತಿ ತಿಂಗಳು ಪರ್ಚೇಸ್ ಮಾಡ್ಕೊಂಡು ಜೀವನ ಮಾಡೋ ಮಟ್ಟದಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಇನ್ಕ್ರೀಸ್ ಆಗ್ತಾ ಇರುವಂತ electricity bill, bus bill, school fees, E M I, ಗಾಡಿ ಇ ಎಂ ಐ, ಬೆಲೆ ಏರಿಕೆ, ಆಸ್ಪತ್ರೆಗಳು, ಖರ್ಚುಗಳು, ಎಕ್ಸ್ಪೆನ್ಸ್ಗಳು, ಟೋಲ್ ಗೇಟ್ಗಳು, ಅರವತ್ತೈದು ತರ ಟ್ಯಾಕ್ಸುಗಳು, ವೆಲ್ತ್ ಟ್ಯಾಕ್ಸು, ಇನ್ಕಮ್ ಟ್ಯಾಕ್ಸು, ಆ ಟ್ಯಾಕ್ಸು, ಈ ಟ್ಯಾಕ್ಸು, ಪ್ರೊಫೆಷನಲ್ ಟ್ಯಾಕ್ಸು, ಈ ಟ್ಯಾಕ್ಸ್ ಎಲ್ಲ ಕಟ್ಕೊಂಡ ಮೇಲೆ ಸುಮಾರು ನಾವು ದುಡಿದಂತ ನೂರು ರೂಪಾಯಿನಲ್ಲಿ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇವರೇ ತಿಂದು ಬಿಡ್ತಾರೆ. ಇನ್ನು ಮಿಕ್ಕಿದಂತ ಮೂವತ್ತು ರೂಪಾಯಿ ನಾವು ಜೀವನ ಮಾಡಬೇಕು. ಒಂದು ರೀತಿಯ ಗುಲಾಮಗಿರಿ ಆಗಿದ್ದಾರೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತ, ಈಗ ಈ ಚಿನ್ನವನ್ನು ಯಾರು ಕೊಂಡ್ತಾ ಇದ್ದಾರೆ? ತೊಂಬತ್ತು ಪರ್ಸೆಂಟ್ ಭಾರತದ ನಾಗರಿಕರಿಗೆ ಚಿನ್ನ ಕೊಂಡುಕೊಳ್ಳುವ ಕೆಪಾಸಿಟಿ ಇಲ್ಲ. ಆದರೂ ಕೂಡ ಮದುವೆಗಳು ಮಾಡಬೇಕು ಅಂದ್ರೆ ಸೊಸೆಗಳಿಗೋ ಅಥವಾ ಮನೇಲಿ ಹೆಣ್ಮಕ್ಳಿಗೋ ತಾಲಿ ಚೈನು, ಒಂದು ಕುಯ್ಕೆ ಓಲೆ, ಅದು ಇದು, ಅದಕ್ಕೆ ಒಂದು ಹತ್ತೊಂದೈದು ಲಕ್ಷ ಆಗ್ಬಿಡ್ತಾ. ಅದನ್ನ ಮಾಡ್ಲಿಕ್ಕೆ ಇಡೀ ಇಡೀ ಜೀವಮಾನ ಸೇವಿಂಗ್ಸ್ ಮಾಡೋದ್ರಲ್ಲಿ ಅದನ್ನ ಮಾಡ್ತಾರೆ. ಬಟ್ who is purchasing? ಪ್ರತಿದಿನ ಈ ತರ ಹೋಗ್ತಾ ಇದೆ ಅಂತ ಡೆಫಿನೆಟ್ಲಿ ಬರೀ ಪರ್ಚೇಸ್ ಮಾಡ್ತಾ ಇಲ್ಲ.
ಭಾರತಕ್ಕೆ ಬೇರೆ ಬೇರೆ ದೇಶಗಳಿಂದ ಏನೋ ಚಿನ್ನ ಬರುತ್ತೆ. ಯಾಕೆ ಯಾರು ಕೊಂಡ್ಕೊಂತಾರೆ? ಯಾರ ಭಾರತದಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ಭ್ರಷ್ಟಾಚಾರಿಗಳು, ಅದು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಒಂದಷ್ಟು ಇವರಿಬ್ಬರ ಜೊತೆ ದುಡ್ಡು ಮಾಡ್ತಾ ಇರುವಂತ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಈ ಮೂರೂ ಜನ ಪ್ಲಸ್ ಒಂದಷ್ಟು ರಾಜಕೀಯ ಪುಡಾರಿಗಳು, ಇವರೆಲ್ಲ ಸೇರ್ಕೊಂಡು ತಾವು ಮಾಡಿರುವಂತ ಅಕ್ರಮ ಹಣವನ್ನ ರಿಯಲ್ ಎಸ್ಟೇಟ್ ಅಲ್ಲಿ ರೆಕಾರ್ಡ್ಸ್ ಕ್ರಿಯೇಟ್ ಆಗ್ಬಿಡುತ್ತೆ, ಡಿ ಆರ್ I ಗಿರೈ ಮತ್ತೆ ಇಡಿ ಬಂದ್ಬಿಡ್ತಾರೆ. ಹಂಗಾಗಿ ರಿಯಲ್ ಎಸ್ಟೇಟ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಕ್ಕಾಗಲ್ಲ, ಭ್ರಷ್ಟಾಚಾರದ ಹಣ. ಸೊ ಮತ್ತೆ ಮತ್ತೇನ್ ಮಾಡ್ತಾರೆ, ಪ್ರಾಪರ್ಟಿಗಳ ಮೇಲೆ ಇನ್ವೆಸ್ಟ್ ಮಾಡಕ್ಕಾಗೋದಿಲ್ಲ. ಸೊ ಬಿಸ್ನೆಸ್ ಮೇಲೂ ಗೊತ್ತಾಗ್ಬಿಡ್ತದೆ. So best the best way to convert your black, ನೀವು ಮಾಡಿರುವಂತಹ ಭ್ರಷ್ಟಾಚಾರದ ಹಣವನ್ನ, ಮೀನ್ ನೀವಲ್ಲ, ತೊಂಬತ್ತು ಪರ್ಸೆಂಟ್ ಜನರಿಗೆ ಜೀವನವೇ ಸಾಗಿಸೋದೇ ಒಂದು ದೊಡ್ಡ ಚಾಲೆಂಜ್ ಆಗಿದೆ. ಅದರಲ್ಲಿ ಭ್ರಷ್ಟಾಚಾರ ಅಂತಂದ್ರೆ ಈ ಸರ್ಕಾರಿ ನೌಕರರು, ರಾಜಕಾರಣಿಗಳು ಪ್ರತಿ ಬಾರಿ ಬಿಜೆಪಿ, I mean sorry ಬಿಜೆಪಿನೇ ಬಾಯಿಗೆ ಬರ್ತದೆ. ಬಿಜೆಪಿ ಅಲ್ಲ, ಎಲ್ಲ ಎಲ್ಲ ನಾನು ಬಿಜೆಪಿ ಅಂತ ಹೇಳ್ತಾ ಇಲ್ಲ, ನಾನು ಹೇಳ್ತಾ ರಾಜಕಾರಣಿಗಳು, ದೇಶದ ಭ್ರಷ್ಟ ರಾಜಕಾರಣಿಗಳು, ದೇಶದ ಭ್ರಷ್ಟ ಅಧಿಕಾರಿಗಳು. ಮೀನ್ I think state government ಅಲ್ಲಿ ಒಂದು ಹದಿನೈದು ಹದಿನ ಒಂದು ಐವತ್ತು ಲಕ್ಷ ನಲ್ವತ್ತು ಲಕ್ಷ ಇರ್ಬೋದು. ಅದರಲ್ಲಿ ಕ್ರೀಮಿ ಲೇಯರ್ ಲೂಟಿ ಮಾಡುವಂತ ಒಂದು ಇಪ್ಪತ್ತು ಲಕ್ಷ ಸಿಗ್ಬೋದು. I think central government ಅಲ್ಲಿ ಒಂದು ಐವತ್ತು ಅರವತ್ತು ಲಕ್ಷ ಜನ ಏನೋ ಅಧಿಕಾರಿಗಳಿದ್ದಾರೆ. ಜೊತೆನಲ್ಲಿ ಭ್ರಷ್ಟ ಎಂ ಪಿಗಳು, ಎಂ ಎಲ್ ಎಗಳು, ರಾಜಕಾರಣಿಗಳು, ಅವ್ರ ಸಂಬಂಧಿಕರು, ಅವ್ರ ಮನೆಯವರು, ಅವ್ರ ನೆಂಟರು, ಒಂದಷ್ಟು ಅಧಿಕಾರಿಗಳು, ಒಂದಷ್ಟು ಜನ ಬಿಸ್ನೆಸ್ ಮ್ಯಾನ್ಗಳು, ಇವರೆಲ್ಲ ಸೇರ್ಕೊಂಡು ಮಾಡೋದೇ ಒಂದು ಟ್ಯಾಕ್ಸ್ ಕಟ್ಟಲ್ಲ, ನಮ್ಮ ಟ್ಯಾಕ್ಸ್ ಅನ್ನ ಚೋರಿ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಕೋಟಿ ಕೋಟಿ ಬ್ಲಾಕ್ ಅಮೌಂಟ್ ಬರುತ್ತೆ. ಏನ್ ಮಾಡೋದು ಅದನ್ನ? ಅದನ್ನ ತಗೊಂಡಾಗ ಏನಾದ್ರೂ ಮನೇಲಿ ಕ್ಯಾಶ್ ಇಟ್ರೆ ನೋಟ್ ಬಂದಿ ಅಂತ ಎಫೆಕ್ಟ್ ಆಗ್ಬಿಡುತ್ತೆ. ಸೊ ಮೋದಿ ಗೌರ್ಮೆಂಟ್ ಅಲ್ಲಿ ನೋಟ್ ಬಂದಿ ಎಫೆಕ್ಟ್ ಇಂದ ಏನ್ ಮಾಡಿದ್ರು, they started ಅಲ್ಲಿವರೆಗೂ ಕ್ಯಾಶ್ ಇಡ್ತಾ ಇದ್ದಂತ ಭ್ರಷ್ಟರು ಅಲ್ಲಿಂದ ಏನ್ ಮಾಡಿದ್ರು, ಆ ಒಂದು ಕ್ಯಾಶ್ ಇಂದ ಚಿನ್ನವನ್ನ ಪರ್ಚೇಸ್ ಮಾಡೋದು. ಒಂದು ದುಕಾನಿಂದ, ದುಕಾನಲ್ಲಿ ಪರ್ಚೇಸ್ ಮಾಡೋದು ಕೂಡ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಅಂಗಡಿ ಅವನು ಹೇಳ್ಬಿಡ್ತಾನೆ. ಈಗ ಅದಕ್ಕೆ ಏನ್ ಮಾಡ್ತಾರೆ, ಸ್ಮಗ್ಲರ್ಸ್ ಇದಾರೆ. ನೀವು ನೋಡಿದ್ರಲ್ಲ, ರೀನಾ ರಾಯ್ ಹೋಗ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಹದಿನೈದು ಕೆಜಿ ಇಪ್ಪತ್ತು ಕೆಜಿ ಚಿನ್ನ ಈ ತರ ಸ್ಮಗಲ್ ಮಾಡ್ಕೊಂಬಂದು ಇಂಡಿಯಾದಲ್ಲಿ ಆ ಆ ಸ್ಮಗಲ್ ಮಾಡಿದಂತ ಚಿನ್ನವನ್ನ ಪರ್ಚೇಸ್ ಮಾಡೋಂತಾರ ಇದಾರೆ. ಏನಿಲ್ಲ, ಈ ಭ್ರಷ್ಟರು ಏನ್ ಮಾಡ್ತಾರೆ, ಕದ್ದಿರುವಂತ ಕ್ಯಾಶ್ ದುಡ್ಡನ್ನ ಮನೇಲಿ ಇಟ್ಕೊಂಡ್ರೆ ನೋಟ್ ಬಂದಿ ಬಂದಿ ಜಾಸ್ತಿ ಸಮಸ್ಯೆ ಆಗ್ಬಿಡುತ್ತೆ ಅಂತ ರಿಯಲ್ ಎಸ್ಟೇಟ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಕ್ಕಾಗಲ್ಲ. ಹಂಗೇನ್ ಮಾಡ್ತಾರೆ, whenever they have lot of money they buy gold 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 gold. ಈ ಭ್ರಷ್ಟರು ತಮ್ಮ ಹತ್ರ ಇರೋ ಹಣದಿಂದ ಈ ಗೋಲ್ಡ್ ಬಿಸ್ಕೆಟ್, ಯಾಕಂದ್ರೆ ಈ ಗೋಲ್ಡ್ ಅನ್ನ ಯಾರು ಕೂಡ ಏನೂ ಮಾಡಕ್ಕಾಗಲ್ಲ, ಅಕೌಂಟಬಿಲಿಟಿಗೂ ಬರಲ್ಲ, ಜೊತೆನಲ್ಲಿ ಬಚ್ಚಿಡಕ್ಕೂ ತುಂಬಾ ಈಸಿ. ಆಮೇಲೆ ನೋಟ್ ಚೇಂಜ್ ಆಯ್ತು ಅಂದ್ರೂ ಕೂಡ ತಲೆ ಕೆಡ್ಸ್ಕೊಳಂಗಿಲ್ಲ, ಯಾವತ್ತಿದ್ರು ಚಿನ್ನಕ್ಕೆ ಬೆಲೆ ಬೆಲೆನೆ. ಹಂಗಾಗಿನೇ ಭಾರತದಲ್ಲಿ ಭ್ರಷ್ಟರು ಜಾಸ್ತಿ ಆದಂಗೆಲ್ಲ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ. ಎಲ್ಲಾ ಪಾರ್ಟಿನಲ್ಲೂ ಇದಾರೆ ಭ್ರಷ್ಟರುಗಳು, ಅವರೆಲ್ಲಾ ಲೂಟಿ ಮಾಡ್ಕೊಂಡು ತಿಂತಾ ಇದ್ದಾರೆ. ರಾಜ್ಯ ಸರ್ಕಾರದ ಭ್ರಷ್ಟ ನೌಕರರು ಮತ್ತೆ ಕೇಂದ್ರ ಸರ್ಕಾರದ ಭ್ರಷ್ಟ ನೌಕರರು, ಜೊತೆಲಿರೋ ಒಂದಷ್ಟು ಬಿಸ್ನೆಸ್ ಮ್ಯಾನ್ಗಳು, ಇವರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೇನು ಅಂತಂದ್ರೆ, ತಾವು ಮಾಡಿರೋ ಕಪ್ಪು ಹಣ, ತಾವು ಮಾಡಿರುವಂತಹ ಭ್ರಷ್ಟಾಚಾರದ ಹಣವನ್ನ ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿ, ಚಿನ್ನದವನ್ನು ಖರೀದಿಸಿ ಮಾಡಿ ಅವರ ಆಸ್ತಿಗಳನ್ನ ಚಿನ್ನದ ರೂಪದಲ್ಲಿ ಸ್ಟೋರ್ ಮಾಡಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕಿತ್ತು ತಿನ್ನುವ ಸಮಸ್ಯೆ ಎದುರಿದ್ರು.
ಜನಗಳಿಗೆ ಸಾಮಾನ್ಯ ತಿ- ತಿನ್ನಕ್ಕೆ ಉಣ್ಣಕ್ಕೆ ಸಾಲದಿರಷ್ಟು ಹಣ ಬರ್ತಾ ಇದ್ರು ಕೂಡ ಸಾಮಾನ್ಯ ಜನ ಕೊಂಡ್ಕೊಳಕ್ ಆಗ್ತಾ ಇಲ್ಲ. ಇಲ್ಲೆಲ್ಲ ಚಿನ್ನ ಕೊಂಡ್ತಾ ಇದ್ರು ಭ್ರಷ್ಟರು. ಹಾಗಾಗಿನೇ ಚಿನ್ನದ ಬೆಲೆ ಭಾರತದಲ್ಲಿ ಮೇಲಕ್ಕೇರ್ತಾ ಇದೆ. ಒಂದು ಲಕ್ಷದ ಹದಿನಾಲ್ಕು ಸಾವಿರ ಹತ್ತು ಗ್ರಾಮ್ಗಾಗಿದೆ. ನಾವು ನೀವು ಕೊಂಡ್ಕೊಳಕ್ಕಾಗತ್ತಾ? ಯಾರಾದ್ರೂ ಕೊಂಡ್ಕೊಳಂಗಿದ್ರೆ ಇವತ್ತು ಇವತ್ತು ಒಂದ್ ಹತ್ತು ಗ್ರಾಮ್ ಚಿನ್ನ ತಗೊಳ್ಬಹುದು ಅನ್ನೋದಿದ್ರೆ ಅಲ್ಲಿ ಮೆಸೇಜ್ ಹಾಕಿ. ಇಲ್ಲ ರೀ, ನಮ್ಗೆ ಈ ತಿಂಗಳು ಚಿನ್ನ ಅಲ್ಲ, ಮನೆ ಸಾಕ್ಸೋದು ದೊಡ್ಡ ಸಮಸ್ಯೆ ಇದು ಕೂಡ ಕಮೆಂಟ್ ಹಾಕಿ ದಯಮಾಡಿ. Thanks a lot, love you all. This is a race research based ಏನೋ ವಿಡಿಯೋ. Thanks a lot.